ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ 8ನೇ ತರಗತಿ ಪ್ರಥಮ ಸಂಕಲನಾತ್ಮಕ ಅಂದರೆ ಅರ್ಧವಾರ್ಷಿಕ ಪರೀಕ್ಷೆ ದೈಹಿಕ ಶಿಕ್ಷಣದಲ್ಲಿ 30 ಅಂಕಗಳ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತೀನಿ. ಈ ಪ್ರಶ್ನೆ ಪತ್ರಿಕೆ ನಾಳೆ ಬಂದರೂ ಕೂಡ ಬರ್ಬೋದು. ವಾಲಿಬಾಲ್ ಆಟದ ಅಂಕಣದ ಅಗಲ ಮತ್ತು ಉದ್ದ ಎಷ್ಟು ಮೀಟರ್ ಆಗಿರ್ತದೆ ಅಂತ ಕೇಳಿದರೆ ಆಪ್ಷನ್ ಡಿ 9 ಮತ್ತು 18 ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ 2, ಹಾಕಿ ಅನ್ನುವ ಪದ ಡ್ಯಾಶ್ ಪದದಿಂದ ಬಂದಿದೆ ಅಂತ ಕೇಳಿದರು. ಆಪ್ಷನ್ ಎ ಯುಜ್ ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ 3, ಅರ್ಧ ಮ್ಯಾರಥಾನ್ ಓಟದ ಸ್ಪರ್ಧೆ ಡ್ಯಾಶ್ ಕಿಲೋಮೀಟರ್ ಆಗಿದೆ ಅಂತ ಕೇಳಿದರೆ 21.098 ಕಿಲೋಮೀಟರ್ ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ 4, ಭಾರತದ ಸಂವಿಧಾನ ರಚನಾ ಸಭೆಯ ಜನಗಣಮನವನ್ನು ಡ್ಯಾಶ್ ರಂದು ಅಂಗೀಕಾರ ಮಾಡಿದ್ರು ಅಂತ ಕೇಳಿದರು. ಆಪ್ಷನ್ ಸಿ ಜನವರಿ 24, 1950 ಅನ್ನೋದು ಸರಿಯಾದ ಉತ್ತರ ಬರ್ತದೆ. ನೆಕ್ಸ್ಟ್ ನೋಡೋಣ, ಹೊಂದಿಸಿ ಬರೆಯಿರಿ. ಶಿರಸ್ತ್ರಾಣ ಗೋಲ್ ಕೀಪರ್ ಧರಿಸಿಕೊಂಡಿರ್ತಾನೆ. ಸೋಲು ಮತ್ತು ಗೆಲುವು ಅನ್ನೋದು ಕ್ರೀಡಾ ಮನೋಭಾವನೆ. ವಿಲಿಯಂ ಜಿ ಮಾರ್ಗನ್ ವಾಲಿಬಾಲ್ ಆಟದ ಪಿತಾಮಹ. ಅಶೋಕ ಚಕ್ರವನ್ನು ಧರ್ಮಚಕ್ರ ಅಂತಲೇ ಕರಿತೀವಿ. ಇನ್ನು ಒಂದು ಅಂಕದ ಪ್ರಶ್ನೆಗಳಿಗೆ ಹೋಗೋಣ. ಓಟದ ಸ್ಪರ್ಧೆಯ ಫಲಿತಾಂಶವನ್ನು ಯಾವ ತೀರ್ಪುಗಾರರು ನೀಡ್ತಾರೆ ಅಂತ ಕೇಳಿದರು. ಮುಕ್ತಾಯದ ತೀರ್ಪುಗಾರರು ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಇನ್ನು ರಾಷ್ಟ್ರಗೀತೆಯನ್ನು ಎಷ್ಟು ಸಮಯದಲ್ಲಿ ಹಾಡಿ ಮುಗಿಸ್ಬೇಕು? 48ರಿಂದ 52 ಸೆಕೆಂಡ್. ಇನ್ನು ಯಾವುದಾದರೊಂದು ಮಾಧ್ಯಮ ಓಟದ ದೂರದ ಓಟವನ್ನು ಬರೀರಿ ಅಂತ ಕೇಳಿದರು. 800 ಮೀಟರ್, 1500 ಮೀಟರ್ ಮತ್ತು 3000 ಮೀಟರ್. ಇನ್ನು ಹಾಕಿ ಆಟದ ಒಂದು ನಿಯಮವನ್ನು ಬರಲಿಕ್ಕೆ ಕೇಳಿದ್ದಾರೆ. ಪ್ರತಿ ತಂಡದಲ್ಲಿ 11 ಆಟಗಾರರು ಮತ್ತು 5 ಬದಲಿ ಆಟಗಾರರಿರ್ತಾರೆ. ಪಂದ್ಯದ ಅವಧಿ 15 + 2 + 15 + 10 + 15 + 2 + 15, ಒಟ್ಟು 60 ನಿಮಿಷಗಳ ಆಟ ಆಡಿಸ್ತಾರೆ. ಇನ್ನು 2 ಮಾರ್ಕ್ಸ್ ಕ್ವಶನಲ್ಲಿ ಹಾಕಿ ಸ್ಟಿಕ್ನ ಅಳತೆಯನ್ನು ಬರಲಿಕ್ಕೆ ಕೇಳಿದರು. ಹಾಕಿ ಸ್ಟಿಕ್ 36ರಿಂದ 39 ಇಂಚ ಉದ್ದ ಇರ್ತದೆ. ಅದರ ತುದಿ ಡೊಂಕಾಗಿದ್ದು ತೂಕ 737 ಗ್ರಾಂ ತನಕ ಇರ್ತದೆ. ಇನ್ನು ದೈಹಿಕ ದಾರ್ಢ್ಯತೆಯನ್ನು ಹೆಚ್ಚಿಸ್ತಕ್ಕಂಥ ಅಂಶಗಳಂತಂದರೆ ಕಷ್ಟ ಸಹಿಷ್ಣುತೆ, ಸ್ನಾಯುಗಳ ಬಲ, ಮೈಮನಿತ, ದೇಹದ ಸಂಯೋಜನೆ ಅಂತಕ್ಕದ್ದನ್ನು ಬರಿಬೇಕು. 15, ನಿಮ್ಮ ಸ್ನೇಹಿತರನ್ನು ದುಶ್ಚಟಗಳಿಂದ ದೂರವಿಡಲಿಕ್ಕೆ ನೀವು ಏನು ಮಾಡ್ತೀರಿ ಅಂತಕ್ಕಂಥ ಪ್ರಶ್ನೆ ಇತ್ತು. ಇಲ್ಲಿ ಏನು ಮಾಡಬೇಕಪ್ಪ ಅಂತಂದ್ರೆ, ನಮ್ಮ ಸ್ನೇಹಿತರನ್ನು ದುಶ್ಚಟಗಳಿಂದ ದೂರವಿಡಲು ಬಿಡುವಿನ ವೇಳೆಯಲ್ಲಿ ದೈಹಿಕ ಶಿಕ್ಷಣದ ಅನುಭವ ಮೂಲಕ ತಮ್ಮ ಆಯ್ಕೆಯ ಕ್ರೀಡೆ ಅಥವಾ ಇತರೆ ದೈಹಿಕ ಚಟುವಟಿಕೆಗಳಲ್ಲಿ ತೊಡಗಿಸಿ ದುಶ್ಚಟಗಳಿಂದ ದೂರ ಮಾಡಿಸಬಹುದು. ಇನ್ನು ನಿಮ್ಮ ಶಾಲೆಯಲ್ಲಿ ಯಾವ ಯಾವ ಸಂದರ್ಭಗಳಲ್ಲಿ ರಾಷ್ಟ್ರಧ್ವಜ ಹಾರಿಸ್ತಾರೆ ಅಂತ ಕೇಳಿದರು. ಫಸ್ಟ್ ಆಗಸ್ಟ್ 15, 2 ಜನವರಿ 26. ಆಮೇಲೆ ಗಣ್ಯ ವ್ಯಕ್ತಿಗಳು ತೀರಿಕೊಂಡಾಗ ಶೋಕಾಚರಣೆಗೋಸ್ಕರ ಅರ್ಧ ರಾಷ್ಟ್ರಧ್ವಜವನ್ನು ಹಾರಿಸ್ತಾರೆ ಅನ್ನೋದನ್ನು ಬರೆದ್ರೆ ಸಾಕು. 3 ಮಾರ್ಕ್ಸ್ ಕ್ವಶನಲ್ಲಿ ಹಾಕಿ ಆಟದಲ್ಲಿ ಕಾರ್ಡುಗಳು ಯಾವ ಸಂದರ್ಭಗಳಲ್ಲಿ ಬಳಸ್ತಾರೆ ಅಂತ ಕೇಳಿದರು. ಫಸ್ಟ್ ಹಾಕಿ ಆಟದಲ್ಲಿ ಹಸಿರು ಕಾರ್ಡು, ಹಳದಿ ಕಾರ್ಡು ಮತ್ತು ಕೆಂಪು ಕಾರ್ಡುಗಳನ್ನು ಬಳಸ್ತಾರೆ.
ಹಸಿರು ಕಾರ್ಡ್ ಇದು ಆಟಗಾರರಿಗೆ ಎಚ್ಚರಿಕೆ ನೀಡಲಿಕ್ಕೆ ಬಳಸ್ತಾರೆ ಹಾಗೂ 2 ನಿಮಿಷ ತಾತ್ಕಾಲಿಕವಾಗಿ ಅಂಕಣದಿಂದ ಹೊರಗಡೆ ಹಾಕ್ತಾರೆ. ಹಳದಿ ಕಾರ್ಡ್ 5 ನಿಮಿಷ ತಾತ್ಕಾಲಿಕವಾಗಿ ಹೊರಗೆ ಉಚ್ಚಾಟಿಸುವಂತೆ ಶಿಕ್ಷೆ ವಿಧಿಸ್ತಾರೆ. ಕೆಂಪು ಕಾರ್ಡನ್ನು ಬದಲಾವಣೆ ರಹಿತ ಪಂದ್ಯದಿಂದ ಉಚ್ಚಾಟನೆಯನ್ನು ಮಾಡ್ತಾರೆ ಅನ್ನೋದನ್ನು ಬರೆದ್ರೆ ಸಾಕು. ಇನ್ನು ಮಧ್ಯಮ ಮತ್ತು ದೂರದ ಓಟಗಳ ಸ್ಪರ್ಧೆಯ ಪ್ರಾರಂಭ ಮತ್ತು ನಿಯಮಗಳ ಬಗ್ಗೆ ಬರೀರಿ ಅಂತ ಕೇಳಿದರು. ಇಲ್ಲಿ ಮಧ್ಯಮ ಮತ್ತು ದೂರದ ಓಟಗಳ ನಿಯಮಗಳು ಹೇಗಿದಾವಪ್ಪ ಅಂದ್ರೆ, ಸ್ಪರ್ಧೆಗಳ ಪ್ರಾರಂಭದ ತೀರ್ಪುಗಾರ ಆನ್ your mark ಅಂತ ಗುಂಡು ಹಾರಿಸೋದ್ರ ಮೂಲಕ ಸ್ಪರ್ಧೆ ಆರಂಭ ಮಾಡ್ತಾರೆ. ಎಲ್ಲ ಸ್ಪರ್ಧೆಗಳನ್ನು ಗುಂಪುಗಳಲ್ಲಿ ಓಡಿಸ್ತಾರೆ, 800 ಮೀಟರ್ ಹೊರತುಪಡಿಸಿ. ಸ್ಪರ್ಧೆಯನ್ನು ನಡೆಸುವಾಗ ಟ್ರ್ಯಾಕ್ನಲ್ಲಿ ಸ್ಪರ್ಧೆಗಳು ಹೆಚ್ಚಾಗಿದ್ದಲ್ಲಿ ಹೀಟ್ಸ್ಗಳನ್ನು ಮಾಡ್ತಾರೆ. ಪ್ರತಿ ಹೀಟ್ಸ್ನಲ್ಲಿ ಆಯ್ಕೆಯಾದ ಸ್ಪರ್ಧೆಗಳನ್ನು ಅಂತಿಮ ಸ್ಪರ್ಧೆಗೆ ಓಡಿಸ್ತಾರೆ. ಇನ್ನು ಸ್ಪರ್ಧೆಗಳ ಸಂಖ್ಯೆ 12ಕ್ಕಿಂತ ಹೆಚ್ಚಾಗಿದ್ದಾಗ 2 ಗುಂಪುಗಳನ್ನಾಗಿ ಮಾಡಿ ಏಕಕಾಲದಲ್ಲಿ 2 ಹೀಟ್ಸ್ಗಳನ್ನು ಒಟ್ಟಿಗೆಯನ್ನು ಪ್ರಾರಂಭಿಸ್ತಾರೆ. ಇನ್ನು ಲಾಸ್ಟ್ ಕ್ವಶನ್ ಏನಿತ್ತಪ್ಪ ಅಂತಂದ್ರೆ, ವಾಲಿಬಾಲ್ ಆಟದ ಅಂಕಣವನ್ನು ಗುರುತಿಸಬೇಕು ಅಂತ ಕೇಳಿದ್ದಾರೆ. ಸೊ ಈ ಥರನಾಗಿರ್ತಕ್ಕಂಥದ್ದು ಇದು 9 metre, 9.5 M, 3 metre, 3 metre, 1.75, 3.8 metre. So ಇಷ್ಟು 9 ಮೀಟರ್ 9 ಮೀಟರ್ ಅಂತ ಹಾಕಿದರೆ ಈ ಪ್ರಶ್ನೆ ಉತ್ತರ ಸರಿ ಆಗ್ತದೆ. ಇಷ್ಟಿತ್ತು ಈ ಒಂದು ವಿಡಿಯೋ ಅಂತ ಹೇಳ್ತಾ, ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಬಾಯ್.